ಪ್ರಜಾಕೀಯ ಪ್ರಜಾಕೀಯ ಅಂತ ಒಡ್ಡಾಡ್ತೀವಿ. ನಿಮ್ಮ ನಿಮ್ಮ ಕೂಡ ಒಂದು ಸೋಷಿಯಲ್ ಮೀಡಿಯಾದಲ್ಲಿ, ನೀವು ಹೇಳೋದು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಪ್ರಜಾಕೀಯ ಅನ್ನೋದಿದೆ. ಸೊ ನಾನು ಒಬ್ಬ ಪ್ರಜೆಯಾಗಿ ನಿಮ್ಮನ್ನು ಪ್ರಶ್ನೆ ಕೇಳೋದಿಷ್ಟೇ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರತಕ್ಕಂಥ ಕಮೆಂಟ್ಸ್ನ ನಾನು ನಿಮಗೆ ಕೇಳ್ತಾ ಇದ್ದೀನಿ ನನ್ನ ಪರವಾಗಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತಕ್ಕಂಥ ಪ್ರಜೆಗಳ ಪರವಾಗಿ, ವೀಕ್ಷಕರ ಪರವಾಗಿ. ಪ್ರಜಾಕೀಯಕ್ಕೆ ಸೇರ್ಕೋಬೇಕು ಅಂತ ಹೇಳಿದ್ರೆ ಕೆಲವೊಂದು ಪಾರ್ಟಿಗಳಲ್ಲಿ ಮತ್ತೊಂದು ಕಡೆ ಹಣ ವಿನಿಯೋಗ ಮಾಡಬೇಕು, ಮತ್ತೊಂದು ಮಾಡಬೇಕು. ನಿಮ್ಮ ಪ್ರಜಾಕೀಯದಲ್ಲೂ ಕೂಡ ಆ ರೀತಿ ಏನಾದ್ರು ಇದೆಯಾ ಪ್ರಜಾಕೀಯಕ್ಕೆ ಸೇರ್ಕೋಬೇಕು ಅಂತ ಹೇಳಿದ್ರೆ?
ಇಲ್ಲ ಸರ್, ತುಂಬ ಸರಳ. ನೋಡಿ ಸರ್, ಇದೇನು ಪ್ರಜಾಕೀಯ ಅಂತಂದರೆ ಯಾರು ಇಲ್ಲಿ ಸೇರ್ಕೊಳ್ಳೋದಿಲ್ಲ, ಸೇರಿಸ್ಕೊಳ್ಳೋದಿಲ್ಲ, ಏನೂ ಇಲ್ಲ.
ಓಕೆ.
ಇದು ವೋಟರ್ಸ್ ಪಾರ್ಟಿ ನಮ್ಮದೇ ಆಗಿರೋದ್ರಿಂದ ಇದು ನಮ್ಮದೇ ಜವಾಬ್ದಾರಿ ತಗೊಬೇಕು ನಾವು. ಏನು ಅಂದರೆ ಪ್ರಜಾಕೀಯದ ವಿಚಾರ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳೋದು ಮೊಬೈಲಲ್ಲಿ, ವಿಷಯ ನಾವು ತಿಳ್ಕೊಳ್ಳೋದು ಫಸ್ಟು, ಆಮೇಲಿಂದ ನಮ್ಮ ಸ್ನೇಹಿತರು ಇರ್ತಾರೆ, ನಮ್ಮ ಸ್ನೇಹಿತರು ತಿಳಿಸೋದು, ನಮ್ಮ ಕುಟುಂಬಕ್ಕೆ ತಿಳಿಸೋದು. ಅದೇ ರೀತಿ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಅವರವ್ರ ಸ್ನೇಹಿತರು ಅವರ ಕುಟುಂಬಕ್ಕೆ ತಿಳಿಸ್ತಾ ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಎಲ್ಲ ಪ್ರಜಾಕೀಯದ ವಿಚಾರನ ತಲುಪಿಸೋದೇ ನಮ್ಮ ಗುರಿ. ಯುವಕರ ಪಾತ್ರ ಏನು ಅಂತಂದರೆ, ನಾವಿಲ್ಲಿ ನೋಡಿ ಒಂದು ಸ್ವಾತಂತ್ರ್ಯಕ್ಕೋಸ್ಕರ ನಾವು ಅವಾಗ ಯುವಕರು ಏನು ಮಾಡಿದ್ರು ಅಂದರೆ ಗುಂಡೇಟ್ ತಿಂದವ್ರೆ, ಲಾಠಿ ಏಟ್ ತಿಂದವ್ರೆ, ಜೈಲಿಗೆ ಹೋಗವ್ರೆ, ಎಲ್ಲ ಮಾಡಿದ್ದಾರೆ. ಈಗಿನ ಯುವಕರು ನಾವು ಆಸಕ್ತಿನೇ ಇಲ್ಲ ನಮಗೇನು. ಏನಕ್ಕೆ ಅಂದರೆ ನಮ್ಮದೇ ಆದಂಥ ಲೈಫ್ ಸ್ಟೈಲ್ಗೆ, ನಮ್ಮದೇ ಆದಂಥ ಅಡಿಕ್ಷನ್ಗಳಿಗೆ, ಇದಕ್ಕೆ ಜನ ಏನು ಯುವಕರು ತುಂಬ ಹಾಳಾಗ್ತಾ ಇದ್ದಾರೆ. ಅದನ್ನು ಬಿಟ್ಟು ಇದು ದೇಶ ಅಂದರೆ ನಾವು ಜಲ ನೆಲ ಭಾಷೆ ಎಲ್ಲ ಉಳಿಸ್ಬೇಕು ಅಂದರೆ ನಮ್ಮಂಥ ಯುವಕರ ಕೈಲೇ ಇರೋದು. ಅದಕ್ಕೋಸ್ಕರ ನಾನೊಬ್ಬ ಯುವಕ ಆಗಿ ನಾನು ಜವಾಬ್ದಾರಿ ತಗೊಂಡು ಪ್ರಜಾಕೀಯ ನಾನು ಅಳವಡಿಸ್ಕೊಂಡಿದ್ದೀನಿ. ಅದಕ್ಕೆ ಏನೇನೆಲ್ಲ ಕಾರ್ಯರೂಪಕ್ಕೆ ತರಬೇಕು, ಎಲೆಕ್ಷನ್ ಬಂದಾಗ ಎಲೆಕ್ಷನ್ ನಿಂತ್ಕೊಬೇಕು, ಅದನ್ನೆಲ್ಲ ನಾನು ಮಾಡ್ತಾ ಇದ್ದೀನಿ. ನೀವು ಸಹ ಯುವಕರು ನಿಮ್ಮ ಕೈ ಕೈಲಂಥ ಶಕ್ತಿ ಅನುಸಾರವಾಗಿ ವಿಚಾರ ತಿಳಿಸೋದು, ಪ್ರಜಾಕೀಯದ ಅರ್ಥ ಮಾಡ್ಕೊಳ್ಳೋದು, ಅದ್ರ ವಿಚಾರ ತಿಳಿಸೋದು. ನಿಮ್ಗೆ ಸರಿ ಅನ್ಸಿದ್ರೆ, ನೀವು ಜವಾಬ್ದಾರಿ ತಗೊಂತೀನಿ ಅಂತ ಅನ್ಸಿದ್ರೆ, ನಾವಿಲ್ಲಿ ಲಾಠಿ ಏಟ್ ತಿನ್ನೋಕೋ ಗುಂಡೇಟ್ ತಿನ್ನೋಕೋ ಇನ್ನೊಂದ್ಕೋಬೇಕಾಗಿಲ್ಲ. ಅವಾಗಾದ್ರೆ ಬ್ರಿಟಿಷರಿದ್ದು ಬೇರೆ ಬೇರೆಯವ್ರ ಬಗ್ಗೆ ಹೋರಾಟ ಮಾಡ್ಬೇಕಾಗಿತ್ತು, ನಾವು ಯಾರೂ ಇಲ್ಲ. ಈಗೇನಂದ್ರೆ ಪ್ರಜಾಪ್ರಭುತ್ವ ನಮ್ಗೆ ಸಂವಿಧಾನ ಇದೆ, ಸಂವಿಧಾನದಡಿ ನಾವೆಲ್ಲರೂ ಇದೀವಿ, ಇಡೀ ದೇಶ ಇದೆ. ಅದನ್ನು ನಾವು ಜವಾಬ್ದಾರಿ ತಗೊಬೇಕು. ತಗೊಂಬಿಟ್ಟು ಲೆಕ್ಕ ಕೊಟ್ಟು ಕೆಲಸ ಮಾಡೋವಂಥವ್ರು, ಸಂಬಳಕ್ಕೆ ಕೆಲಸ ಮಾಡೋವಂಥವ್ರು ಬೇಕಾಗಿರೋದ್ರಿಂದ ನಾವು ಯುವಕರು ಎಲ್ಲರೂ ಸಹ ಒಗ್ಗೂಡಿ, ಯುವಕರು ನಮ್ಮ ಕೈಲೇ ಇದೆ. ಪ್ರತಿಯೊಬ್ಬರು ಏನು ಯುವಕರು ಈ ಥರ ನೋಡ್ತಾ ಇದ್ದೀರಾ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪ್ರಜಾಕೀಯ ಅಂದರೆ ಬೇರೆ ಇನ್ನೇನು ಅಲ್ಲ. ನೀವೆಲ್ಲರೂ ಸಹ ಒದ್ಲಾಡ್ತಾ ಇರ್ತೀರಾ, ನಿಮ್ಮ ತಂದೆ ತಾಯಿಗಳು ಸ್ಕೂಲ್ ಫೀಸ್ ಕಟ್ಟೋದಕ್ಕೆ, ಹಾಸ್ಪಿಟ್ಲಿಗೆ, ಅಥವಾ ರಸ್ತೆ ಸರಿ ಇಲ್ಲ ಅಂತ, ಬ್ಯಾಡದೇ ಇರೋವಂಥ ತುಂಬ ತೊಂದರೆಗಳಿದೆ ಈಗಿನ ಯುವಕರಿಗೆ.
ಸೊ ನೀವು ಹೇಳ್ತಾ ಇರೋದು ಸಮಸ್ಯೆಗಳು ನಮ್ಮಿಂದಲೇ ಉದ್ಭವ ಆಗಿದೆ, ನಾವೇ ಬಗೆಹರಿಸ್ಕೊಳ್ಳೋಣ.
ಹೌದು, ಅದಕ್ಕೆಲ್ಲ ಬಗೆಹರಿಸ್ಕೊಳ್ಳೋಣ. ಇನ್ನೊಬ್ರ ಮೇಲೆ ಬ್ಲೇಮ್ ಮಾಡೋದೇ ಬೇಡ, ಯಾರನ್ನೂ ಸಹ ಬ್ಲೇಮ್ ಮಾಡೋದು ಬೇಡ.
ಸೊ
ನಾವು ಜವಾಬ್ದಾರಿತನ ನಮಗೋಸ್ಕರ ವೇದಿಕೆ ಇದೆ, ವೇದಿಕೆ ಸಿದ್ಧ ಇದೆ. ಇದೇನು ದುಡ್ಡು ಖರ್ಚು ಮಾಡಂಗಿಲ್ಲ, ಏನಿಲ್ಲ, ಬಳಸ್ಕೊಳ್ಳೋಣ.
ಅದನ್ನು ಬಳಸ್ಕೊಂಡು ಮಾಡೋಣ.
ಏನು ಅಂದರೆ ಎಲೆಕ್ಷನ್ ಬಂದಂಥ ಸಂದರ್ಭದಲ್ಲಿ ಪ್ರಜಾಕೀಯದ ವಿಚಾರ ತಿಳ್ಕೊಂಡು ಆ ಅಭ್ಯರ್ಥಿ ಕೆಲಸ ಮಾಡ್ತಾರೆ ಅಂದವ್ರು ಓಟ್ ಹಾಕೋದು, ಅವ್ರ ಕೆಲಸ ಮಾಡಿಸ್ಕೊಳ್ಳೋದು.
ಸೊ
ಪ್ರಜಾಕೀಯದಲ್ಲಿ ಐದು ಪಾಯಿಂಟ್ ಇದೆ. ಏನು ಪಾಯಿಂಟ್ ಇದೆ ಅಂತಂದರೆ ಜನಗಳೇ ಆಯ್ಕೆ ಮಾಡ್ತಾರೆ ನನ್ನ ಸರ್, ಸಹಿ ಸಂಗ್ರಹಣೆ ಮಾಡ್ಕೊಂತೀವಿ, ಜನಗಳೇ ನನ್ನ ರೆಕಮೆಂಡೇಶನ್ ಮಾಡಿ ನನ್ನ ಆಯ್ಕೆ ಮಾಡ್ಕೊಂತಾರೆ, ಮತ್ತೆ ವೋಟ್ ಮಾಡ್ತಾರೆ. ಮತ್ತೆ ಆಮೇಲಿಂದ ಕೆಲಸ ಸರಿ ಮಾಡಿದರೆ ಪೋಲಿಂಗ್ ಮಾಡುವಂಥ ಸಂದರ್ಭದಲ್ಲಿ ರಿಜೆಕ್ಷನ್ ಮಾಡ್ಬೋದು, ಪ್ರಮೋಷನ್ ಮಾಡ್ಬೋದು.
ಸೊ ಇದೆಲ್ಲ ಪಾಯಿಂಟು ಕೂಡ ಇದೆಲ್ಲ ಪಾಯಿಂಟ್ ಕೂಡ ಪ್ರಜಾಕೀಯ ಅಪ್ಲಿಕೇಶನ್ ಸಿಗುತ್ತೆ. ನೀವೇನಾದ್ರು ಕಾರ್ಮಿಕ ಅನ್ನೋ ಪದ್ಧತಿ ನೀವು ಪ್ರಜಾಕೀಯದಲ್ಲಿ ತೊಗೊಂಬಂದಿದ್ದೀರಾ. ಇಷ್ಟು ವರ್ಷ ಯಾವುದೇ ರಾಜಕೀಯ ಪಕ್ಷಗಳಲ್ಲಿ ಕಾರ್ಮಿಕ ಅನ್ನೋ ಒಂದು ಪದ್ಧತಿ ಇರಲಿಲ್ಲ. ಎಲ್ಲರೂ ಕೂಡ ಕಾರ್ಮಿಕರು ಸಂಬಳಕ್ಕೋಸ್ಕರ ಕೆಲಸ ಮಾಡಬೇಕು ಅಂತಂದ್ರೆ ನಿಮ್ಮ ಪ್ರಕಾರ ಕಾರ್ಮಿಕ ಅಂದ್ರೆ ಏನು? ಈಗಿರ್ತಕ್ಕಂಥ ಕಾರ್ಮಿಕರಲ್ವಾ?
ಹಾಂ ನೋಡಿ ಸರ್, ಇದೇ ಒಂದು ಪಾಯಿಂಟು.
ಪ್ರತಿಯೊಬ್ಬರು ಸರ್, ಈ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಇಡೀ ದೇಶದಾದ್ಯಂತ ಯಾವುದೇ ಸರ್ಕಾರಿ ಹುದ್ದೆ ಆಗಲಿ ಏನೇ ಇರಲಿ, ಎಲ್ಲರೂ ಸಹ ಜನರ ತೆರಿಗೆ ಹಣದಿಂದ ಸಂಬಳ ತಗೊಂತ ಇದ್ದಾರೆ. ಆ ಸಂಬಳಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರು ನಾಯಕರಲ್ಲ, ನಾವು ಮಾಡ್ಕೊಂತ ಇರೋದು, ನಾವು ಬಿಂಬಿಸ್ಕೊಂತ ಇರೋದು.
ನಾವು ಅವ್ರನ್ನ ನಾಯಕರು ಅಂತ ಬಿಂಬಿಸಿದ್ದೀವಿ.
ಆ ಮಾಡ್ತಾ ಇದೀವಿ, ಬಿಂಬಿಸ್ತಾ ಇದೀವಿ. ಏನು ಕಾರಣ? ನಮ್ಮ ಅಜ್ಞಾನ, ಜನಗಳಿಗೆ ವಿಚಾರನೇ ಇಲ್ಲ.
ಹ್ಞೂ
ನಮ್ಮ ಸ್ಕೂಲ್ಗಳಲ್ಲಿ ಪಾಠಗಳಲ್ಲಿ ಬರಬೇಕಾಗಿತ್ತು ಇವೆಲ್ಲ. ದೇಶ ಹೆಂಗೆ ನಡೀತಿದೆ, ತೆರಿಗೆ ಅಂದ್ರೆ ಏನು, ಮತ್ತೆ ಯಾರು ಇವೆಲ್ಲ ಏನು ನಾವೇನು plus C M P M ಎಲ್ಲ ಏನೇನಿದ್ದಾರೆ ಇವರೆಲ್ಲ ಇವರೆಲ್ಲ ಕೆ ಸಂಬಳ ತಗೊಂತಾನೆ ಕೆಲಸ. ನೀವೇ ಹೇಳಿ, ನಿಮ್ಗೆ ತಿಳಿದಿದೆ ಅಲ್ಲ, ಸಂಬಳ ತಗೊಂತಾ ಯಾರನ್ನ ಫ್ರೀಯಾಗಿ ಮಾಡ್ತಾ ಇದ್ದಾರೆ ಅಥವಾ ಅವ್ರ ಮನೆ ದುಡ್ಡೇನೋ ತಂದ್ಬಿಟ್ಟು ಸರ್ಕಾರದಲ್ಲಿ ನೆನೆಸ್ತಾ ಇದ್ದಾರಾ?
ಹೌದು ಹೌದು, ಕರೆಕ್ಟ್, ಅಗ್ರಿ ಅಗ್ರಿ ಅಗ್ರಿ.
ಏನೂ ಇಲ್ವಲ್ಲ. ಎಲ್ಲರೂ ಸಹ ಇಲ್ಲಿ ಕಾರ್ಮಿಕರೇ. ಅದು ಪ್ರಜಾಕೀಯ ಪಕ್ಷ ಬಂದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಜನ ಮಾತಾಡ್ತಾ ಮಾತಾಡ್ತಾ ಈಗ ಎಲ್ಲರಿಗೂ ಸ್ಪ್ರೆಡ್ ಆಯ್ತಾ ಇದೆ.
ಹ್ಞೂ
ಇಲ್ಲಪ್ಪ, ಈಗ ನಾರ್ಮಲ್ ಜನನು ಸಹ ಕ್ವಶನ್ ಮಾಡೋ ಥರ ಆಗಿದ್ದಾರೆ, ಏನು ಕ್ವಶನ್ ಕೇಳಂಗೆ ತಯಾರಾಗಿದ್ದಾರೆ, ಸಂಬಳಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು.
ಎಸ್ ಎಸ್. ಸೊ ಕೊನೆಯದಾಗಿ ಒಂದು ಪ್ರಶ್ನೆಗೆ, ಅಂದರೆ ನೀವು ಹೇಳಿದ್ರಿಗೆ ಎಲ್ಲರೂ ಕೂಡ ಎಚ್ಚೆತ್ಕೊತಿದ್ದಾರೆ, ಮತ್ತೊಂದು ಮಾಡ್ತಿದ್ದಾರೆ. ಈಗಿನ ಯೂತ್ಸ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಪ್ರಜಾಕೀಯದ ವಿಚಾರ ಪರವಾಗಿ? ಯುವಕರು ಯಾವ ರೀತಿ ಎಚ್ಚೆತ್ಕೋಬೇಕು ಅಂತ ಹೇಳ್ಬಿಟ್ಟು ನಮ್ಮ ವೀಕ್ಷಕರಿಗೆ ಕೊನೆಯದಾಗಿ ಹೇಳಿ ಮಾತು.
ಸರ್, ಇಷ್ಟೇ ಸಿಂಪಲ್ಲು. ಪ್ರಜಾಕೀಯ ಪ್ರತಿಯೊಂದು ಎಲೆಕ್ಷನಲ್ಲೂ ಜ ಅಭ್ಯರ್ಥಿಗಳು ಏನು ಜವಾಬ್ದಾರಿ ತಗೊಂಡ್ಬಂದಂಥ ಅಭ್ಯರ್ಥಿಗಳಿರ್ತಾರೆ, ನೀವು ಅವ್ರಿಗೆ ಸಪೋರ್ಟ್ ಮಾಡಿ. ನೀವು ಪ್ರತಿಯೊಂದು ಕರ್ನಾಟಕದಾದ್ಯಂತ, ಇಲ್ಲಾಂದ್ರೆ ನೀವು ಸಹ ನಿಂತ್ಕೊಬೋದು. ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಸಂಬಳ ಇರ್ತದೆ. ನೀವು ಸಹ ನೋಡ್ರಿ, ಒಂದೊಂದು ಗೌರ್ಮೆಂಟ್ ಕೆಲಸಕ್ಕೆ ಅಥವಾ ನೀವು ಓದಬೇಕಂದ್ರೆ ಎಷ್ಟೊಂದು ಓದಿರ್ತಾರೆ, ಖರ್ಚಾಗುತ್ತೆ. ಇದೊಂದು ನಿಮಗೂ ಕೆಲಸ ಅನ್ಕೊಳ್ಳಿ. ನಾವು ಕೆಲಸಕ್ಕೋಸ್ಕರನೇ ಬಂದಿರೋದು, ನಾವಿಲ್ಲಿ ನಾಯಕರಾಗಕ್ಕೆ ಬಂದಿಲ್ಲ, ಏನೂ ಇಲ್ಲ. ಸಂಬಳ ತಗೊಂಡು ಕೆಲಸ ಮಾಡೋಂಥ ವೇದಿಕೆ ನಮ್ಗೆ ಸಿಕ್ಕಿದೆ ಪ್ರಜಾಕೀಯದಿಂದ. ನೀವು ಸಹ ಅಭ್ಯರ್ಥಿಗಳಾಗಿ ಆಕಾಂಕ್ಷಿಗಳಾಗಿ ಬರ್ಬೋದು, ಆಮೇಲಿಂದ ಸಪೋರ್ಟ್ ಮಾಡ್ಬೋದು. ತುಂಬ ಸರಳ. ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಪ್ರಜಾಕೀಯದ ವಿಚಾರ ತಲುಪಿಸಿ, ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬರು, ನಿಮ್ಮ ಪರಿವಾರದವ್ರಿಗೆ ತಿಳಿಸ್ತಾ ಹೋಗಿ. ಇಷ್ಟೇ ನೀವು ಮಾಡಬೇಕಾಗಿರೋದು, ಇನ್ನೇನಿಲ್ಲ. ಯುವಕರು ಜಾಗೃತರಾಗೋಣ.
So
ಯುವಕರು ಪಕ್ಷ ಇದು ವೋಟರ್ಸ್ ಪಕ್ಷ. ನಾವು ತಿಳಿ ಹೇಳೋಣ ನಮ್ಮ ಹಿರಿಯರು, ನಮ್ಮ ಅಪ್ಪ ಅಮ್ಮಂಗೆ, ನಮ್ಮ ಕುಟುಂಬದವ್ರಿಗೆ, ನಮ್ಮ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ನಾವೇ ಹೇಳೋದ.
so right
ಬೇರೆ ಬೇಡದೇ ಇರೋದೆಲ್ಲ ಏನೇನೋ ಅನಿಸ್ತಾ ಇರ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ ಬರೋದು. ಇದು ಸಹ ಒಳ್ಳೇದಿದೆ ಅಲ್ವಾ, ನಮಗೋಸ್ಕರ ಬೇಕಲ್ವಾ, ಅದನ್ನ ವಿಚಾರ ತಲುಪಿಸೋದ. ಇಷ್ಟು ಮಾಡಿದ್ರೆ ಸಾಕು ಯುವಕರು ಅನ್ನೋದು ನಾನು ಇಷ್ಟ ಹೇಳ್ತೀನಿ.
so ರೈಟ್ thank you. ನೋಡಿದ್ರಲ್ಲ ವೀಕ್ಷಕರೇ ಹಾಗೂ ಇತ್ತೀಚಿನ ಯುವಕರೇ, ತಾವು ದಯವಿಟ್ಟು ಇನ್ನಾದ್ರೂ ಕೂಡ ಯಾರು ಕೂಡ ಇಲ್ಲಿ ನಾಯಕರಲ್ಲ, ಇಲ್ಲಿ ಕಾರ್ಮಿಕರಾಗಿ ಬರೋಕ್ಕೆ ಅಂತ ಪ್ರಜಾಕೀಯದಿಂದ ಅನೇಕರು ಈ ಬಾರಿ ಎಂ ಪಿ ಚುನಾವಣೆ ಸ್ಪರ್ಧೆ ಮಾಡ್ತಾರೆ. ಇವರು ಕೂಡ ಬೆಂಗಳೂರು ದಕ್ಷಿಣದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಕೂಡ ಬದಲಾವಣೆ ಬದಲಾವಣೆ ತೊಗೊಂಬರೋಣ, ನಮ್ಮ ಕೆಲಸನ ನಾವೇ ಮಾಡಿಸ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ ಬಾಲಕೃಷ್ಣ ಅವರು. ಸೊ ತಮಗೆ ಈ ಕಾರ್ಯಕ್ರಮಕ್ಕೆ ಬಂದಕ್ಕೆ ಧನ್ಯವಾದಗಳು. ಸೊ ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ W W dot Prajakeeya dot O R ಜಿಲಿ ಕೆಲವೊಂದು ಮಾಹಿತಿಗಳು ಸಿಗುತ್ತೆ. ಡಿಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ದಯವಿಟ್ಟು ವೆಬ್ಸೈಟ್ಗೆ ಒಂದ್ಸಲ ಭೇಟಿ ಕೊಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.